ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ಇವತ್ತು ನಾನೊಂದಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೇನೆ. ನಿಮಗೆ ಮುಂದೆ ಬರಬಹುದಾದಂತಹ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ KAS, RRB, GPSTR ಯಾವ ಪರೀಕ್ಷೆಗಳಿದ್ರೂ ಕೂಡ ನಿಮಗೆ ಇದರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಖಂಡಿತ ಕೇಳ್ತಾರೆ. ನಾನು ಸ್ವಲ್ಪ ಜಾಸ್ತಿ ವಿವರಣೆಯನ್ನು ಕೊಟ್ಟಿದ್ದೇನೆ. ಯಾಕೆ ಕೊಟ್ಟದ್ದು ಅಂದ್ರೆ GPSTRನವರಿಗೆ ಲಾಂಗ್ ಆನ್ಸರ್ ಕೂಡ ಕೇಳ್ತಾರೆ. ಹಾಗಾಗಿ ಅವರಿಗೂ ತುಂಬಾ ಪ್ರಯೋಜನ ಆಗ್ಲಿ ಹೇಳುವಂತಹ ಉದ್ದೇಶಕ್ಕಾಗಿ ನಾನು ನಿಮಗೆ ಈ ತರ ಪ್ರಶ್ನೆಗಳನ್ನು ಹಾಕಿ ಉತ್ತರಗಳನ್ನು ಕೊಡ್ತಾ ಇರೋದು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ಲಿ ಪ್ಲೇ ಲಿಸ್ಟಿಗೆ ಹೋಗಿಕೊಂಡು ನೋಡ್ಬೋದು. ನೀವು ಬೇಕಾದಷ್ಟು ವಿಡಿಯೋ ಹಾಕಿದ್ದೇನೆ ನಾನು. ನಿಮಗೆ ಯಾವುದೇ ಪಾಠಗಳು ಡೌಟ್ ಇದ್ರೆ ಖಂಡಿತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು. ಫ್ರೆಂಡ್ಸಿಗೂ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಪ್ರಯೋಜನ ಆಗಲಿ. ನಾನು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಹೇಳುವ ಕಾರಣ ಖಂಡಿತವಾಗಿ ನಿಮಗಿದು ಹೆಚ್ಚಿನ ಪ್ರಯೋಜನ ಆಗ್ತದೆ. ಓಕೆ, ಸ್ಟಾರ್ಟ್ ಮಾಡುವ. ಫಸ್ಟ್ ಪ್ರಶ್ನೆ, ಇದಕ್ಕೆ ತುಂಬಾ ಜನ ತಪ್ಪು ಮಾಡಿದ್ದೀರಿ. ಯಾರು 2% ಮಾತ್ರ ಉತ್ತರ ಸರಿಯಾಗಿದೆ. ತುಂಬಾ ಬೇಜಾರಾಯ್ತು ನನಗೆ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳು, ನೆನ್ಪಿಟ್ಕೊಳ್ಳಿ. ನಾನು ಹಿಡಿಕೆ ಮುರಿದ ಪ್ಲಾಸ್ಟಿಕ್ ಮಗ್ಗನ್ನು ಹೂ ಕುಂಡವಾಗಿಸಿದ್ದೇನೆ. 5 ಆರುಗಳಲ್ಲಿ ಇದನ್ನು ಹೀಗೆನ್ನುತ್ತೇವೆ. 5 ಆರುಗಳು ಯಾವುದು ಅದನ್ನು ನೆನಪಿಟ್ಟುಕೊಳ್ಳಿ. ಖಂಡಿತ ಇದು ಇಂಪಾರ್ಟೆಂಟ್ ಆದಂತ. ಯಾಕಂದ್ರೆ ಈಗೀಗ ನಾವು ಪರಿಸರ ಪ್ರಜ್ಞೆಯನ್ನು ಜಾಸ್ತಿ ಜಾಸ್ತಿ ಮಕ್ಕಳಲ್ಲೂ ಬೆಳೆಸ್ತಾ ಇದ್ದೇವೆ, ನಮ್ಮಲ್ಲೂ ಬೆಳೀತಾ ಇದೆ ಅಲ್ವಾ, ಹಿಂದಿನ ಹಾಗೆ ಅಲ್ಲ. ಹಾಗಾಗಿ ಈ ರೀಸೈಕ್ಲಿಂಗ್ ಹೇಳುವಂಥದ್ದು ಇದೆಯಲ್ಲ, ಅದರಲ್ಲಿ ಬೇರೆ ಬೇರೆ ವಿಧಗಳಿದೆಯಲ್ಲ, ಅದು ಖಂಡಿತವಾಗಿ ನಿಮಗೆ ಗೊತ್ತಿರಲೇಬೇಕಾದ 5 ಆರುಗಳು ಅಂತ ಕರಿತೇವೆ ಇದನ್ನು. Okay, I made a flower pot with a handle broken plastic mug. In 5 R's it is ಅಂತ ಕ್ವಶನ್. ಫಸ್ಟ್ ಒಂದು ರೆಡ್ಯೂಸ್, ಇಲ್ಲಿ ಕೊಟ್ಟದ್ದು ಮಿತ ಬಳಕೆ. ಎರಡನೆಯದು ರಾಟಿಂಗ್, ಕೊಳೆಯಿಸುವಿಕೆ. ಮೂರನೆಯದು ರೀಯೂಸ್, ಮರುಬಳಕೆ. ಮರುಚಕ್ರೀಕರಣ, ರೀಸೈಕ್ಲಿಂಗ್. ಮೇಲಿನ ಯಾವುದು ಅಲ್ಲ ಹೇಳುವಂಥದ್ದು ಐದನೇ ಆಪ್ಷನ್ ಕೊಟ್ಟದ್ದು ನಾನು. ಇದರಲ್ಲಿ ಆನ್ಸರ್ ಮೇಲಿನ ಯಾವುದು ಅಲ್ಲ ಹೇಳುವಂಥದ್ದು ಆಗ್ಬೇಕಿತ್ತು. ಯಾಕೆ? ಇನ್ನೊಂದು ಅದೇ ತರದ ಇನ್ನೊಂದು ಪ್ರಶ್ನೆಯನ್ನು ಹೇಳ್ತೇನೆ ನಾನು. ಇದಕ್ಕೆ ಅದರಲ್ಲೇ ಉತ್ತರ ಇದೆ. ನಾನು ಹಿಡಿಕೆ ಮುರಿದ ಪ್ಲಾಸ್ಟಿಕ್ ಮಗ್ಗನ್ನು ಹೂಕುಂಡವಾಗಿಸಿದ್ದೇನೆ. 5 ಆರುಗಳಲ್ಲಿ ಇದನ್ನು ಹೀಗೆನ್ನುತ್ತೇವೆ. I made a flower pot with a handle broken plastic mug. In 5 R's it is. Actually this question is given in TET model question paper. Okay, ಮಿತ ಬಳಕೆ, ರೆಡ್ಯೂಸ್, ಮರು ಉದ್ದೇಶ, ರೀಪರ್ಪಸ್, ಮರುಬಳಕೆ, ರೀಯೂಸ್, ಮರುಚಕ್ರೀಕರಣ, ರೀಸೈಕ್ಲಿಂಗ್. ಇದರಲ್ಲಿ ಮರು ಉದ್ದೇಶ ಇದರ ಉತ್ತರ ಆಗ್ಬೇಕಿತ್ತು. ಮೊದಲಿನ ಪ್ರಶ್ನೆಯಲ್ಲಿ ಮರು ಉದ್ದೇಶ ನಾನು ಕೊಡ್ಲೇ ಇಲ್ಲ. ಓಕೆ, ಹಾಗಾಗಿ ಯಾವುದು ಅಲ್ಲ ಅಂತ ನಿಮ್ಮ ಆನ್ಸರ್ ಆಗ್ಬೇಕಿತ್ತು. ಓಕೆ, ಈಗ ನಾವು ಯಾವುದೆಲ್ಲ ಆರುಗಳು ಅಂತ ನೋಡುವ. 5 ಆರುಗಳ ಬಗ್ಗೆ ನಾನಿಲ್ಲಿ ನಿಮಗೆ ಸೂಕ್ಷ್ಮವಾಗಿ ವಿವರಿಸ್ತೇನೆ. ನಿಮಗೆ ಮತ್ತಷ್ಟು ವಿವರಣೆಗಳು ಏನಾದ್ರೂ ಬೇಕು ಅಂತ ಇದ್ರೆ ನೀವು ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೇಕು. ಫಸ್ಟ್ ಒಂದು ರೆಫ್ಯೂಸ್. ನೀವೇನ್ ಮಾಡ್ಬೇಕು, ನೀವು ಪರಿಸರಕ್ಕೆ ಹಾನಿ ಉಂಟು ಮಾಡುವಂತಹ ವಸ್ತುಗಳನ್ನು ತೆಕ್ಕೊಳ್ಳೇಬಾರ್ದು, ಅದನ್ನು ಯೂಸ್ ಮಾಡ್ಲಿಕ್ಕೆ ಬಾರ್ದು. ಉದಾಹರಣೆಗೆ ನೀವು ಅಂಗಡಿಗೆ ಹೋಗ್ತೀರಿ, ಪ್ಲಾಸ್ಟಿಕ್ಕಿನ ಚೀಲ, ನೀವು ಯಾವುದೇ ಬ್ಯಾಗ್ ತಗೊಂಡು ಹೋಗ್ಲಿಲ್ಲ, ಅಲ್ಲಿ ಪ್ಲಾಸ್ಟಿಕ್ ಕವರ್ ಕೊಟ್ಟರೆ ಅದನ್ನು ರೆಫ್ಯೂಸ್ ಮಾಡಿ, ಅದನ್ನು ತಗೊಳ್ಬೇಡಿ. ಅದರ ಬದಲು ಅಲ್ಲಿ ಪೇಪರ್ ಬ್ಯಾಗ್ ಇದೆಯಾ ನೋಡಿ, ಅಥವಾ ಕಾಟನ್ ಬ್ಯಾಗ್ಗಳಿರ್ತದೆ ಅದು ಇದೆಯಾ ನೋಡಿ, ಅದನ್ನು ತಗೊಳ್ಳಿ. Okay, refuse to buy things that harm you and your environment, first one. Second one, reduce. Use a reusable bottle, bag, cups, etcetera. Choosing to use things with care to reduce the amount of waste generated. ನಿಮಗೆ ಏನಾದರೂ ವಸ್ತುಗಳು ಅಲ್ಲಿ ಬೇಕು, ನೀವು ಅಂಥದ್ದನ್ನು ಮಿತ ಬಳಕೆ ಅಂಥದ್ದನ್ನು ಮಿತ ಬಳಕೆ ಮಾಡಬೇಕು. ನೀವು ಮಿತ ಬಳಕೆ ಮಾಡುವಂಥದ್ದು, ಬಳಕೆಯನ್ನು ಕಡಿಮೆ ಮಾಡ್ಬೇಕಂದ್ರೆ ಉತ್ಪತ್ತಿಯಾಗುವ ತ್ಯಾಜ್ಯದ ಪ್ರಮಾಣವನ್ನೇ ಕಡಿಮೆ ಮಾಡಲಿಕ್ಕೆ ನೀವು ಏನು ಮಾಡಬೇಕು ಅದು. ಓಕೆ, ಮೂರನೆಯದು ಮರುಬಳಕೆ, ರೀಯೂಸ್. ಮತ್ತೆ ಪುನಃ ಅದನ್ನು ಬಳಸುವಂತಹ ವಸ್ತು ಆಗಿರ್ಬೇಕು. ನೀವು ವಸ್ತುಗಳನ್ನು ಉಪಯೋಗ ಆದ ನಂತರ ಬಿಸಾಡುವ ಬದಲು ಅದನ್ನು ಬೇರೆ ಏನಕ್ಕಾದ್ರೂ ಉಪಯೋಗ ಮಾಡುದು. ಉದಾಹರಣೆಗೆ ಪ್ಲಾಸ್ಟಿಕ್ ಬ್ಯಾಗ್ಸ್, ಬಾಕ್ಸ್ಗಳು, ಇದನ್ನು ನೀವು ಬೇರೆನನ್ನು ಹಾಕ್ಲಿಕ್ಕೂ ಯೂಸ್ ಮಾಡ್ಬೋದು ಅಲ್ವಾ. ನೀವು ಸಾಮಾನು ತಕೊಂಡು ಬರ್ತೀರಿ ಅನಿವಾರ್ಯ, ನೀವು ಫ್ರಿಡ್ಜ್ ಅಲ್ಲಿ ತರಕಾರಿಗಳನ್ನು ಇಡಬೇಕು, ಅದೇ ಬ್ಯಾಗ್ಗಳನ್ನು ಯೂಸ್ ಮಾಡಿ ತುಂಬಾ ಸಲ ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಲ್ವಾ. ಬಹಳಷ್ಟು ಸಾರಿ ನೀವು ಅದನ್ನು ಇಟ್ಕೊಳ್ಬೋದು. ಇನ್ನು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ನೀವು ಸ್ವೀಟ್ ಅದು ಇದು ತರ್ತೀರಲ್ಲ, ಅದರಲ್ಲಿ ಬೇರೆ ಏನೋ ಕಾಳುಗಳ ಏನೋ ಉಳ್ದದನ್ನು ಹಾಕಿ ಇಡುವಂತಹ ಅಭ್ಯಾಸ ಮಾಡಿ, ಅದನ್ನು ಬಿಸಾಡಬೇಡಿ. ಓಕೆ, ರೀಯೂಸ್ ಮಾಡುವಂಥದ್ದು ಯಾವುದಿದೆ ಅದು. ಓಕೆ, ಇದು 3 R ಆಯ್ತು. ಇನ್ನೊಂದು ಮರು ಉದ್ದೇಶ, ರೀಪರ್ಪಸ್. ಉದಾಹರಣೆಗೆ ಒಂದು ಲೋಟ, ಅದರ ಹಿಡಿಕೆ ಮುರಿದಿದೆ, ಅದನ್ನು ನೀವೇನ್ ಮಾಡ್ಬೋದು, ಅದರಲ್ಲಿ ಅದಕ್ಕೆ ಗಮ್ ಹಾಕಿ ಅಂಟಿಸ್ಲಿಕ್ಕಾದ್ರೆ ಅಂಟಿಸಿ, ಇಲ್ಲಾಂದ್ರೆ ಅದರ ಕೈ ಮಾತ್ರ ಹೋಗಿದೆ ಅಂತ ಆದ್ರೆ ಅದರಲ್ಲಿ ಒಂದಿಷ್ಟು ಮಣ್ಣು ಹಾಕಿ ಏನಾದ್ರೂ ಒಂದು ಪುಟ್ಟ ಗಿಡವನ್ನು ಇಡಿ, ತುಂಬಾ ಚೆನ್ನಾಗಿ ಅದು ಬೆಳೀತದೆ. ಓಕೆ, ಅಥವಾ ಅದನ್ನು ಹೊರಗಡೆ ಗಿಡಿ, ಅದಕ್ಕೆ ಸ್ವಲ್ಪ ನೀರೇನಾದ್ರೂ ಹಾಕಿ ಇಡಿ, ಪಕ್ಷಿಗಳು ಬಂದು ಹಾಲು ಅದನ್ನು ಕುಡ್ಕೊಂಡು ಹೋಗ್ತವೆ ಆ ನೀರನ್ನು ಅಲ್ವಾ. ಅಂದ್ರೆ ಮೂಲ ವಸ್ತುವನ್ನು ಅದರ ಉದ್ದೇಶಕ್ಕೆ ಬಳಸ್ಲಿಕ್ಕೆ ಆಗದೇ ಇದ್ದಾಗ ಅದನ್ನು ನೀವು ಏನ್ ಮಾಡಬಹುದು ಅಂತ ಯೋಚಿಸಿ, ಮತ್ತೆ ಪುನಃ ಅದೇ ಬೇರೆ ಬೇರೆ ಒಳ್ಳೆ ಉದ್ದೇಶಗಳಿಗೆ ಬಳಸ್ಲಿಕ್ಕೆ ಆಗುದಿಲ್ಲ ಅಂತ ಆಗುವಾಗ ಸಣ್ಣ ಸಣ್ಣ ಉದ್ದೇಶಗಳು ಕೆಲವಿರ್ತದಲ್ಲ, ಅದಕ್ಕೆ ಉಪಯೋಗ ಮಾಡಬಹುದು. ಉಪ ಉದ್ದೇಶಗಳಿಗೆ ಬಳಸುವುದು ಅಂತ ಹೇಳ್ತೇವೆ ನಾವು ಕನ್ನಡದಲ್ಲಿ, ಅದನ್ನು ಯಾವುದೇ ಉಪ ಉದ್ದೇಶಗಳಿಗೆ ಬಳಸುವಂಥದ್ದು. Repurposing is the use of something for a purpose other than its original intended use. Tea ಕುಡಿಲಿಕ್ಕೆ ಆಗೋದಿಲ್ಲ, ಹಾಗಾದ್ರೆ ಬೇರೆ ಏನು ಮಾಡ್ಬೋದು? ಓಕೆ, ನೀರು ಕುಡಿಲಿಕ್ಕೂ ಆಗೋದಿಲ್ಲ, ಏನ್ ಮಾಡುದು? ಬೇರೆ ಏನಕ್ಕೂ ಯೂಸ್ ಮಾಡುದು. For example, cracked earthen pot or broken cups can be use to feed birds or to grow small plants. ಈ ಪ್ರಶ್ನೆಯನ್ನು ಅಲ್ಲಿ ಕೇಳಿದ್ದಲ್ವ, ಹಾಗಾಗಿ Is your answer ಆಗ್ಬೇಕು. ಓಕೆ, ಮರುಚಕ್ರೀಕರಣ ಮೂರನೇದು ರೀಸೈಕ್ಲಿಂಗ್. ರೀಸೈಕ್ಲಿಂಗ್ ಅಂದ್ರೆ ಇಲ್ಲಿ ಪ್ಲಾಸ್ಟಿಕ್, ಗಾಜು, ಲೋಹಗಳು ಇವುಗಳನ್ನೆಲ್ಲ ಗುಜರಿಯವರು ತಕೊಂಡು ಹೋಗ್ತಾರಲ್ಲ, ಅವರು ತಕೊಂಡೋಗಿ ಏನ್ ಮಾಡ್ತಾರೆ, ಅದನ್ನು ಮರುಚಕ್ರೀಕರಣ ಮಾಡಿ, ಅಂದ್ರೆ ಅದನ್ನು ರೀಸೈಕ್ಲಿಂಗ್ ಮಾಡಿ ಬೇರೆ ವಸ್ತುಗಳಾಗಿ ಮಾಡುವಂಥದ್ದು. ಉದಾಹರಣೆಗೆ ಪ್ಲಾಸ್ಟಿಕ್ಗಳನ್ನೆಲ್ಲ ಅವರು ತಕೊಂಡು ಹೋಗ್ತಾರೆ, ಕೆಲವು ಬಗೆಯ ಪ್ಲಾಸ್ಟಿಕ್ ಅನ್ನೆಲ್ಲ ಬಕೆಟ್ ಅದೆಲ್ಲ ಮುರಿದು ತಕೊಂಡು ಹೋಗ್ತಾರೆ. ನಿಮಗೆ ರೋಡ್ ಸೈಡಲ್ಲೆಲ್ಲ ಕಡಿಮೆ ರೇಟಿಗೆ ಸಣ್ಣ ಸಣ್ಣ ಬೌಲುಗಳು, ಪ್ಲಾಸ್ಟಿಕ್ ಬೌಲುಗಳೆಲ್ಲ ಸಿಗ್ತದೆ ಅಲ್ವಾ, ಕೆಲವು ಬಗೆಯ ಚಪ್ಪಲುಗಳು ಸಿಗ್ತದೆ. ಇದೆಲ್ಲ ಎಲ್ಲಿಂದ? ಈ ಪ್ಲಾಸ್ಟಿಕ್ ಅನ್ನು ಅಲ್ಲಿ ಮರುಬಳಕೆ ಮಾಡಿದ ಅದಷ್ಟು ಅದಕ್ಕೆ ರೇಟು ಕೂಡ ಕಡಿಮೆ ಇರ್ತದೆ. ಅದು ಮರುಬಳಕೆಯದ್ದು, ರೀಸೈಕ್ಲಿಂಗ್, ಸಾರಿ ಅದು ರೀಸೈಕ್ಲಿಂಗಿನದ್ದು ಅಥವಾ ಮರುಚಕ್ರೀಕರಣದ್ದು. ಹಾಗಾಗಿ ಆ ಶಬ್ದಗಳನ್ನು ನೀವು ನೆನಪಿಟ್ಕೊಳ್ಬೇಕು. ಮರುಚಕ್ರೀಕರಣ, ರೀಸೈಕ್ಲಿಂಗ್, ಮರು ಉದ್ದೇಶ, ರೀಪರ್ಪಸ್, ಹೀಗೆ 5 ಆರುಗಳು ಇದೆ. ಓಕೆ, ಪುನಃ ನೋಡ್ಕೊಳ್ಳಿ ಸ್ವಲ್ಪ, 10ನೇ ತರಗತಿಯ ಪುಸ್ತಕದಲ್ಲಿ ಅದು ಇದೆ. ಇನ್ನೊಂದು ಪ್ರಶ್ನೆ, ಅತ್ಯಂತ ಎತ್ತರದ ಅನಾವೃತ ಬೀಜ ಸಸ್ಯ ಯಾವುದು? ಅನಾವೃತ ಬೀಜ ಸಸ್ಯಗಳು ಆಂಜಿಯೋಸ್ಪರ್ಮ್ಗಿಂತ ಮೊದಲೇ ಬಂದದ್ದು gymnosperm ಗಳು. ಇದೆಲ್ಲ ಸಣ್ಣ ಸಣ್ಣದು ಅಂತ ಕಲ್ಪನೆ ಮಾಡ್ಕೊಳ್ಬೇಡಿ, ದೊಡ್ಡ ದೊಡ್ಡದಾದಂತಹ ಗಿಡಗಳದ್ದು, ದೈತ್ಯಾಕಾರದ ಗಿಡಗಳು ಇತ್ತು. ಯಾವುದು? ಅನಾವೃತ ಬೀಜ ಸಸ್ಯಗಳು. ಅನಾವೃತ ಬೀಜ ಸಸ್ಯ ಅಂದ್ರೆ ಅದಕ್ಕೆ ಹಣ್ಣಿನ ಆವರಣ ಇರುವುದಿಲ್ಲ, ಬೀಜದ ಹೊರಗಡೆ ಹಣ್ಣಿನ ಆವರಣ ಇರುವುದಿಲ್ಲ, ಹೂ ಬಿಡುವುದಿಲ್ಲ ಅಲ್ವಾ. ಇದೆಲ್ಲ ನೀವು ಆಂಜಿಯೋಸ್ಪರ್ಮ್ ಮತ್ತೆ gymnosperm ಅಥವಾ ಆವೃತ ಬೀಜ ಸಸ್ಯ, ಅನಾವೃತ ಬೀಜ ಸಸ್ಯದ ವ್ಯತ್ಯಾಸಗಳಲ್ಲೆಲ್ಲ ನೋಡ್ತೀರಿ. ಇಲ್ಲಿ ಎಕ್ಸಾಂಪಲ್ಸ್ ಏನು ಕೊಟ್ಟದ್ದು, ಪೈನಸ್, ಇನ್ನೊಂದು ಗಿಂಗ್ಕೋ, ಇನ್ನೊಂದು ಇದು ಸಿಕೋಯ, ಇನ್ನೊಂದು ಎಫರ್ಡಾ. ಇದಿಷ್ಟು ಸಸ್ಯಗಳ ಬಗ್ಗೆ ಕೊಟ್ಟಿದೆ. ಇಲ್ಲಿ ನಾನು ಚಿತ್ರ ಸಮೇತ ಕೊಟ್ಟಿದ್ದೇನೆ ನಿಮಗೆ ಯಾವುದರದ್ದು ಹೈಟ್ ಎಷ್ಟಿರ್ತದೆ ಅಂತ. ಇದು ಕೂಡ ಒಂದು TETಯ ಯಾವುದೋ ಮಾಡೆಲ್ ಪೇಪರ್ ಅಲ್ಲಿ ಯಾವುದರಲ್ಲೋ ನೋಡಿದ ಪ್ರಶ್ನೆ. ಪೈನಸ್ ಮರ ಇದು 15ರಿಂದ 20 ಮೀಟರಿನಷ್ಟು ಎತ್ತರ ಹೋಗ್ತದೆ, 15ರಿಂದ 20 ಮೀಟರಿನಷ್ಟು ಎತ್ತರ ಬೆಳೀತದೆ. ಇನ್ನು ಜಿಂಗೋ ಯಾವುದು 25ರಿಂದ 30 ಮೀಟರ್ನಷ್ಟು ಬೆಳೀತದೆ. ಆನಂತರ ಈ ಮೂರನೇದೇ ಅಲ್ಲಿ ಒಂದು ಏನು ಕೊಟ್ಟಿದ್ದಾರೆ, ಸಿಕೋಯಾ ಕೊಟ್ಟಿದ್ದಾರಲ್ಲ, ಈ ಸಿಕೋಯಾ ಹೇಳುವಂಥದ್ದು 83 ಮೀಟರ್ ಎತ್ತರ ಹೋಗ್ತದೆ. 83 ಮೀಟರ್, ಎಂತ ದೈತ್ಯಾಕಾರದ ಮರ ನೋಡಿ. ಇನ್ನೊಂದು ಎಫರ್ಡಾ ಹೇಳುವಂಥದ್ದು 0.6ರಿಂದ 1.5 ಮೀಟರ್ ತನಕ. ಅಂದ್ರೆ ಇದಿಷ್ಟರಲ್ಲಿ ಯಾವುದು ಇದು ಎಫರ್ಡಾ ತುಂಬಾ ಗಿಡ್ಡದ್ದು ಅಲ್ವಾ, 0.6ರಿಂದ 1.5 ಮೀಟರಿನದ್ದು ಅತಿ ಹೆಚ್ಚು ಎತ್ತರದ್ದು ಹಾಗಾದ್ರೆ ಸಿಕೋಯಾ. ಓಕೆ, ಇದನ್ನೆಲ್ಲ ಮರಿಬೇಡಿ. ಕೆಲವೊಂದಷ್ಟು ನಿಮಗೆ ನೆನಪಿಟ್ಟುಕೊಳ್ಳಿಕ್ಕೆ ಕಷ್ಟ ಆಗ್ಬೋದು, ಆದ್ರೆ ವಿಡಿಯೋಗಳನ್ನು ನೀವು ಒಂದ್ಸತಿಯೋ ಎರಡು ಸತಿಯೋ ನೋಡಿಕೊಂಡ್ರೆ ನಿಮಗೆ ನೆನಪುಳಿತದೆ. ಓಕೆ, ಕೆಳಗಿನ ಯಾವ ರಾಸಾಯನಿಕ ಪ್ರತಿಕ್ರಿಯೆಗಳು ಯಾವಾಗಲೂ endothermic ಪ್ರತಿಕ್ರಿಯೆ ಆಗಿರುತ್ತದೆ? ನಿಮಗೆ ಎಕ್ಸೋಥರ್ಮಿಕ್ ಮತ್ತು endothermic ಹೇಳಿದ್ದೇನೆ. ಉಷ್ಣಗ್ರಹಣ ಕ್ರಿಯೆ ಮತ್ತು ಉಷ್ಣಕ್ಷೇಪಕ ಕ್ರಿಯೆ. ಉಷ್ಣಗ್ರಹಣ endothermic ಅಲ್ಲಿ ಏನಾಗ್ತದೆ, ಅದು ಉಷ್ಣವನ್ನು ತಾನು ತಕ್ಕೊಳ್ತದೆ.
ಉಷ್ಣ ಕ್ಷೇಪಕ ಅಂದ್ರೆ ಅದು ಬಿಡುಗಡೆ ಮಾಡ್ತದೆ. ಓಕೆ, ಇಲ್ಲಿ ಕಂಬಷನ್ ರಿಯಾಕ್ಷನ್ ಎದುರಿ ಯಾವುದು? Which of the following chemical reaction is always endothermic in nature ಅಂತ ಪ್ರಶ್ನೆ ಕೊಟ್ಟದ್ದು ನಾನು. ಕಂಬಷನ್ ರಿಯಾಕ್ಷನ್ ದಹನ ಕ್ರಿಯೆ, ಎರಡನೇದು ಡಿಕಂಪೋಸಿಷನ್ ರಿಯಾಕ್ಷನ್ ವಿಭಜನಾ ಕ್ರಿಯೆ, ಇನ್ನೊಂದು ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಸ್ಥಳಾಂತರ ಪ್ರತಿಕ್ರಿಯೆ, ಸಂಯೋಜನೆ ಪ್ರತಿಕ್ರಿಯೆ ಕಾಂಬಿನೇಷನ್ ಅಥವಾ ಸಂಯೋಗ ರಾಸಾಯನಿಕ ಕ್ರಿಯೆಗಳಿದೆಯಲ್ಲ ಅದು. ಇಲ್ಲಿ ಇದಕ್ಕೆ ಸುಮಾರು ಜನ ಆನ್ಸರ್ ಕರೆಕ್ಟ್ ಆಗಿ ಬರ್ದಿದ್ದೀರಿ. Decomposition reaction are always endothermic in nature. Okay, it absorbs energy from outside. ಅದು ನೀವು ಕೊಟ್ಟದ್ದು ಇರ್ಬೋದು ಅಥವಾ ವಾತಾವರಣದಿಂದ ಇರ್ಬೋದು. ಇದು ಯಾವಾಗಲೂ endothermic ಇರ್ತದೆ. ಯಾವುದಲ್ಲಿ? ವಿಭಜನಾ ಕ್ರಿಯೆಗಳು. ಯಾಕೆ ವಿಭಜನಾ ಕ್ರಿಯೆ ಅಂತ ಹೇಳಿದ್ರೆ, ಈ ವಿಭಜನಾ ಕ್ರಿಯೆ ಅಂದ್ರೆ ಏನು? ರಾಸಾಯನಿಕ ಸಂಯುಕ್ತ ಅದರ ಘಟಕಗಳಾಗಿ ಅದು ಒಡೆಯುವಂಥದ್ದಲ್ವಾ. ಈ ಪ್ರಕ್ರಿಯೆಯಲ್ಲಿ ಅಂದ್ರೆ ಈ ಒಡೆಯುವ ಪ್ರಕ್ರಿಯೆ ಇದೆಯಲ್ಲ, ರಾಸಾಯನಿಕ ಕ್ರಿಯೆ ಇದೆಯಲ್ಲ, ಇಲ್ಲಿ ಈ ಸಂಯುಕ್ತದಲ್ಲಿ ಪರಮಾಣುಗಳೆಲ್ಲ ಸೇರ್ಕೊಂಡಿರ್ತದಲ್ಲ, ಒಂದು ಅಣು ಆಗಿರ್ತದೆ ಅದು. ಆ ಅಣುವಿನಲ್ಲಿ ಪರಮಾಣುಗಳು ಆ ಬಂಧ ಉಂಟಾಗಿರ್ತದಲ್ಲ, ಅದನ್ನು ಬಿಡುಗಡೆ ಮಾಡಿಸ್ಲಿಕ್ಕೆ ಅಲ್ಲಿ ಶಕ್ತಿ ಅವಶ್ಯಕತೆ ಇರ್ತದೆ. ಅಲ್ಲಿ ಅದು ಕೇಳ್ಬೋದು ನಿಮಗೆ, ಯಾಕೆ ಡಿಕಂಪೋಸಿಷನ್ ಕ್ರಿಯೆಯಲ್ಲಿ ಅದು endothermic ಆಗಿರ್ತದೆ ಅಂತ ನಿಮಗೆ ಪ್ರಶ್ನೆ ಕೇಳಿದ್ರೆ ನೀವು ಈ ಉತ್ತರ ಗೊತ್ತಿರ್ಬೇಕು ನಿಮಗೆ. ಈ ಡಿಕಂಪೋಸಿಷನ್ ಕ್ರಿಯೆ ಅಂದ್ರೆ ಒಂದು ದೊಡ್ಡ ಸಂಯುಕ್ತವನ್ನು ಅದರ ಘಟಕಗಳಾಗಿ ವಿಭಜಿಸುವ ಪ್ರಕ್ರಿಯೆ, ಫಸ್ಟ್ ಸೆಂಟೆನ್ಸ್. ಎರಡನೇದಕ್ಕೆ ನೀವೇನು ಬರಿಬೇಕು? ಈ ಪ್ರಕ್ರಿಯೆ ಸಂಯುಕ್ತದ ಘಟಕ ಪರಮಾಣುಗಳ ನಡುವಿನ ಬಂಧಗಳನ್ನು ಒಡೆಯುವ ಪ್ರಕ್ರಿಯೆಯನ್ನು ಒಳಗೊಂಡಿರ್ತದೆ ಅಥವಾ ಒಡೆಯುವುದನ್ನು ಒಳಗೊಂಡಿರ್ತದೆ. ಇದಕ್ಕೆ ಶಕ್ತಿ ಅಗತ್ಯ ಇರ್ತದೆ, ಹಾಗಾಗಿಯೇ ಅಲ್ಲಿ ಅದು endothermic ಆಗಿರೋದು ಅಂತ ನೀವು ಈ ತರದಲ್ಲಿ ಕಾರಣ ಕೊಡ್ಲಿಕ್ಕೆ ಕಲಿಬೇಕು. Okay. In a decomposition reaction, a chemical compound breaks down into its constituent or smaller components. Okay. This process involves breaking the bonds between the constituent atoms of the compound, which requires energy. So, always decomposition reaction is endothermic in nature. Okay. For example, this silver chloride. Silver chloride decomposes to silver and chlorine gas when sunlight falls on it. ಸೂರ್ಯನ ಬಿಸಿಲಿನಲ್ಲಿ ನೀವು ಸಿಲ್ವರ್ ಕ್ಲೋರೈಡ್ ಅನ್ನು ಇಟ್ರೆ ಏನಾಗ್ತದೆ? ಅದು ವಿಭಜನೆ ಆಗ್ತದೆ. ವಿಭಜನೆ ಆಗಿ ಬೆಳ್ಳಿ ಮತ್ತು ಕ್ಲೋರಿನ್ ಅನಿಲ ಆಗ್ತದೆ. ಇಲ್ಲಿ ವಿಭಜನೆ ಆಗ್ಲಿಕ್ಕೆ ಕಾರಣ ಏನಾಯಿತು? ಸೂರ್ಯನ ಬಿಸಿಲು ಅಂತ ಹೇಳಿದೆ. ಸೂರ್ಯನಿಂದ ಬರುವಂತಹ ಶಾಖ ಶಕ್ತಿಯನ್ನು ಅಲ್ಲಿ ಹೀರಿಕೊಂಡಿದೆ, ಹಾಗಾಗಿ ಅದು ಕೂಡ endothermic. ಅದೊಂದು ಎಕ್ಸಾಂಪಲ್. ಓಕೆ, ಇವುಗಳಲ್ಲಿ ದ್ಯುತಿತಂತು ಅನ್ವಯ ಅಲ್ಲದೆ ಇದ್ದದ್ದು ಯಾವುದು ಅಂತ ಕೇಳಿದ್ವಿ. Which of the following is not an application of fibre optics? Fibre optics ಅಥವಾ ದ್ಯುತಿತಂತು ಅಂತ ನಾನು ಯಾವುದೋ ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೇನೆ. ಇಲ್ಲಿ ಇದು ಯಾವುದೆಲ್ಲ ಕೊಟ್ಟಿದ್ದಾರೆ ಆಪ್ಷನ್ಸ್. ವಿದ್ಯುತ್ ಉತ್ಪಾದನೆ, ಪವರ್ ಜನರೇಷನ್, ಇನ್ನೊಂದು ಕಂಪ್ಯೂಟರ್ ನೆಟ್ವರ್ಕಿಂಗ್ ಕೊಟ್ಟಿದ್ದಾರೆ, ಮೂರನೇದು ಸೆನ್ಸರ್ ಅಥವಾ ಸಂವೇದಕಗಳು ಅಂತ ಹೇಳ್ತೇವಲ್ಲ ಅದು, ಇನ್ನೊಂದು ಪವರ್ ಟ್ರಾನ್ಸ್ಮಿಷನ್ ಅಂತ ಕೊಟ್ಟಿದ್ದಾರೆ, ವಿದ್ಯುತ್ ಪ್ರಸರಣ ಆಗುವಂಥದ್ದು ಅಂತ. ಓಕೆ, ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು power generation. Power generation is not an application of fibre optics. ಯಾಕೆ? ಅಲ್ಲಿ ಜನರೇಷನ್ ಆಗ್ಲಿಕ್ಕೆ ಯಾವುದೇ ಫೈಬರ್ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ ಹಾಗಾದ್ರೆ ಕಂಪ್ಯೂಟರ್ ನೆಟ್ವರ್ಕ್ ಅಲ್ಲಿ ಖಂಡಿತವಾಗಿ ಉಪಯೋಗಕ್ಕೆ ಬರ್ತದೆ. ಯಾಕಂದ್ರೆ ಇದು ಹೆಚ್ಚಿನ ಬ್ರ್ಯಾಂಡ್ ವಿಡ್ತ್ ಮತ್ತೆ ಬ್ರ್ಯಾಂಡ್ ವಿಡ್ತ್ಗಳಲ್ಲಿ ಬೇಕಾಗ್ತದೆ. ಜೊತೆಗೆ ದೂರದವರೆಗೆ ಡಾಟಾ ಕೊಡುವಂಥದ್ದು, ರವಾನಿಸುವಂತಹ ಕ್ರಿಯೆಗೆ ಇದು ಬೇಕಾಗ್ತದೆ. ಅಂದ್ರೆ fibre optics is used in computer networking because it can transmit data at high bandwidth and over long distances. ಅದಲ್ಲದಿದ್ರೆ ಸಿಗ್ನಲ್ಗಳು ಸಿಗದೇ ಇರುವಂಥದ್ದು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳು ಬರ್ತದೆ. ಓಕೆ, ಪವರ್ ಟ್ರಾನ್ಸ್ಮಿಷನ್ ಅಲ್ಲಿ ಬೇಕಾ ಇದು? ವಿದ್ಯುತ್ ಪ್ರಸರಣ ಮಾಡುವಂಥದ್ದಲ್ಲಿ ಬೇಕಾ ಇದು? ಬೇಕು. ಎಲ್ಲಿ? ದೂರವಾಣಿ ವ್ಯವಸ್ಥೆಯಲ್ಲಿ. ನೀವು OFC ಅಂತ ನೀವು ರೋಡ್ ಸೈಡ್ ಅಲ್ಲಿ ನೋಡಿರ್ಬೋದು, ರೆಡ್ ಕಲರ್ ಅಲ್ಲಿ ಬರ್ದಿರ್ತದೆ, ರೆಡ್ ಕಲರ್ನ ಸಣ್ಣ ಕಲ್ಲು ಇರ್ತದೆ, ಅದರಲ್ಲಿ ವೈಟ್ ಅಲ್ಲಿ OFC ಅಂತ ಬರ್ತಾ ಇರ್ತದೆ, ಅದನ್ನೇ ಹಾಕಿದ್ದು, ಅದರ ಅಡಿಯಲ್ಲಿ ಅಲ್ಲಿ ಕೇಬಲ್ ಇದೆ ಅಂತ. ಓಕೆ, ಈ ಕೇಬಲ್ ಟೆಲಿವಿಷನ್ ಮತ್ತು ಇಂಟರ್ನೆಟ್ ಸಂವಹನ ಇವುಗಳಲ್ಲೆಲ್ಲ ಇದು ತುಂಬಾ ಅವಶ್ಯಕತೆ ಇದೆ. ಈ fibre optics is used in many applications including telephone systems, cable television, then internet communication, ಇದಕ್ಕೆಲ್ಲ ಬೇಕು. ಸೆನ್ಸರಿಗೂ ಇದು ಬೇಕು. ಅಂದ್ರೆ ನಾನು ಆಗ್ಲೇ ಹೇಳಿದೆನ, ಸಂವೇದಕಗಳು ಇವುಗಳಲ್ಲಿ ಕೂಡ ಉಪಯೋಗ ಆಗ್ತದೆ. ಫಾರ್ ಎಕ್ಸಾಂಪಲ್ ಎಂಡೋಸ್ಕೋಪಿ ಬಗ್ಗೆ ನಾನು ಯಾವುದೋ ವಿಡಿಯೋದಲ್ಲಿ ಹಾಕಿದ್ದೇನೆ. ಎಂಡೋಸ್ಕೋಪಿ ಹೊಟ್ಟೆ ಒಳಗಡೆಗೆ ಏನೋ ಪ್ರಾಬ್ಲಮ್ ಆದಾಗ ಅದು ಏನು ಅಂತ ಗೊತ್ತಾಗ್ಬೇಕಿದ್ರೆ ಅದು ಎಂಡೋಸ್ಕೋಪಿ ಮಾಡ್ತಾರೆ. ಎಂಡೋಸ್ಕೋಪಿ ಮಾಡೋದಂದ್ರೆ ಏನು, ಅಲ್ಲಿ ಒಂದು ಲೈಟ್ ಪಾಸ್ ಮಾಡಿ ಅಲ್ಲಿ ಒಳಗಡೆಗೆ ಯಾವ ಅದು ಆ ಒಳಗಿನ ಪೋರ್ಷನ್ನ ಚಿತ್ರಣವನ್ನು ತೆಗೀತದೆ. ಇಲ್ಲಿ ಬಳಕೆಯಾಗೋದು ಏನು? Optic fibre. Okay, ಹಾಗಾಗಿ fiber optics is used in biomedical sensors that help with minimally invasive medical procedures. ತುಂಬಾ ಚೆನ್ನಾಗಿ ಅದು ವರ್ಕ್ ಆಗ್ತದೆ, ಹಾಗಾಗಿ ಅದನ್ನಲ್ಲಿ ಬಳಕೆ ಮಾಡ್ತಾರೆ. ಹಾಗಾದ್ರೆ ಈ Optical Fiber ಅಂದ್ರೆ ಏನು? ಇದು ಬೆಳಕನ್ನು ಪೂರ ಅತಿ ಸಪುರ, ಕೂದಲೆಳೆಗಿಂತ ಸಪುರವಾದಂತಹ ತಂತಿಗಳ ಮೂಲಕ ಬೆಳಕನ್ನು, ಅಂದ್ರೆ ಸಂದೇಶಗಳನ್ನು ಬೆಳಕಿನ ರೂಪದಲ್ಲಿ ಕಳಿಸುವಂಥದ್ದು. ಓಕೆ, ಅಂದ್ರೆ ನೀವು ನಾನು ಚಿತ್ರ ಎಲ್ಲ ಹಾಕಿ ಬೆಳಕು ಪಾಠದಲ್ಲಿ ನಾನು ಇದನ್ನೆಲ್ಲ ವಿವರಣೆ ಕೊಟ್ಟಿದ್ದೇನೆ. ನೀವು ಕೆಳಗಡೆಗೆ ಬಲ್ಬ್ ಇದ್ರೆ ಅದರ ತುದಿ ಫೈಬರ್ಗಳನ್ನು ಹಾಕಿದ್ರೆ ಅದರ ತುದಿಗಳಲ್ಲಿ ಮಾತ್ರ ಲೈಟ್ಸ್ ಕಾಣ್ತದಲ್ಲ, ಶೋ ಐಟಮ್ಸ್ ಎಲ್ಲ ಸಿಗ್ತದೆ. ಮೈಸೂರು ಇದಕ್ಕೆಲ್ಲ ಹೋದ್ರೆ ಅಲ್ಲೆಲ್ಲ ರಾತ್ರಿ ಸಂಜೆ ಹೊತ್ತಿಗೆ ನೀವು ಅಲ್ಲಿ KRS ಹತ್ರ ಎಲ್ಲ ಹೋದ್ರೆ ಅಲ್ಲಿ ಶೋ ಐಟಮ್ಸ್ ಎಲ್ಲ ಸಿಗ್ತದೆ. ಎಲ್ಲ ಫುಲ್ ಅದರ ತುದಿ ತುದಿಗಳಲ್ಲಿ ಲೈಟ್ ಎಲ್ಲ ಇರುವಂತದ್ದು ಅಂತದೆಲ್ಲ ಇರ್ತದೆ. ಅದನ್ನೇ ಹೇಳುದು ಅದು Optical fibres. ಓಕೆ, ಈ ಆಪ್ಟಿಕಲ್ ಫೈಬರ್ಸ್ಗಳು ಇದು ಗಾಜಿನದ್ದು ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ಕಿನ ಫೈಬರ್ಗಳು ಅಥವಾ ಸಪೂರವಾದಂತಹ ಎಳೆಗಳು ಆಗಿರ್ಬೋದು. ಅಂದ್ರೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಬೆಳಕು ಹಾದು ಹೋಗುವ ಹಾಗೆ ಅದು ಇರ್ತದೆ. ನೀವು ಹೇಗೆ ಬೆಂಡ್ ಮಾಡಿ ಬೆಳಕು ಹಾದು ಹೋಗ್ತದೆ ಅದರಲ್ಲಿ. ಓಕೆ, ಪೂರ್ಣಾಂತರಿಕ ಪ್ರತಿಫಲನ ಇದನ್ನೆಲ್ಲ ವಿವರಿಸುವಾಗ ನಾನು ಅದನ್ನು ಹೇಳಿದ್ದೇನೆ.
Optical fiber is a method of transmitting information by sending pulses of light through an optical fiber. These are flexible glass or plastic fibers. That means you can bend it in any way. Okay. They can transmit light from one end to the other. ಇನ್ನು ಹೆಚ್ಚಿನ ವಿದ್ಯುತ್ ಕಳಿಸ್ಲಿಕ್ಕೆ ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಇವುಗಳನ್ನೆಲ್ಲ ಕಡಿಮೆ ಇದು ಅಂದ್ರೆ ಇದರಲ್ಲಿ ನಷ್ಟ ಕಡಿಮೆ ಆಗ್ತದೆ, ಅಂದ್ರೆ ಆ ಸಂಕೇತಗಳು ಕರೆಕ್ಟ್ ಆಗಿ ಹೋಗ್ತದೆ. ಓಕೆ, ಫಾರ್ ಎಕ್ಸಾಂಪಲ್ ಒಂದು ಸಪೂರ ಕೂದಲಿನ ಎಳೆಯಷ್ಟು ಸಪೂರವಾದಂತಹ ಆಪ್ಟಿಕಲ್ ಫೈಬರಿನಲ್ಲಿ 1000 ಟೆಲಿಫೋನ್ ಕನೆಕ್ಷನ್ ಅನ್ನು ಲ್ಯಾಂಡ್ ಲೈನ್ ಇದ್ದಾಗ ಅದನ್ನೆಲ್ಲ ಮಾಡ್ತಿದ್ರು. ಓಕೆ, ಲ್ಯಾಂಡ್ ಲೈನಿಗೆ ಇದು ತುಂಬಾ ಪ್ರಯೋಜನಕಾರಿ ಆಗಿತ್ತು ಆ ಟೈಮಲ್ಲಿ. ಕೆಳಗಿನ ಯಾವುದು ನ್ಯೂಟನ್ ಚಲನೆಯ ನಿಯಮ ಅಥವಾ ಕೆಳಗಿನ ನ್ಯೂಟನ್ ಚಲನೆಯ ನಿಯಮಗಳನ್ನು ಅಲ್ಲಿ 1, 2, 3 ಕೊಟ್ಟಿದೆ. ಓಕೆ, ಇವುಗಳಲ್ಲಿ ನೀವು ಭೂಮಿಯ ಮೇಲೆ ಹೇಗೆ ನಿಲ್ಲುತ್ತೀರಿ ಎಂಬುದನ್ನು ಯಾವ ನಿಯಮ ವಿವರಿಸ್ತದೆ? Which of the following Newton's law of motion can explain how you stand on the earth ಅಂತ ಪ್ರಶ್ನೆ. First law of motion ಅಥವಾ ಒಂದನೇ ಚಲನೆ ನಿಯಮ, ಎರಡನೇ ಚಲನೆ ನಿಯಮ second law of motion, third law of motion, ಇನ್ನೊಂದು Law of gravitation ಗುರುತ್ವಾಕರ್ಷಣ ನಿಯಮ ಅಂತ ಕೊಟ್ಟದ್ದು. ನಾನು ಇದು ಕಮ್ಯುನಿಟಿಯಲ್ಲಿ ಹಾಕಿದ ಕ್ವಶನ್, ಅದರಲ್ಲಿ ನಾನು 1 and 2, 2 and 3 ಈ ತರ ಕೊಟ್ಟಿದ್ದೇನೆ. ಸಿ ಅಂಡ್ ಡಿ ಅಂದ್ರೆ third law of motion ಮತ್ತು Law of gravitation ನಿಮ್ಮ ಆನ್ಸರ್ ಆಗ್ಬೇಕಾದದ್ದು. ಕೆಲವರು ಆನ್ಸರ್ ಮಾಡಿದ್ದೀರಿ ಇದಕ್ಕೆ. Okay, thank you. ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಆಲೋಚನೆ ಮಾಡಿ, ಒಂದು ಗೋಡೆಗೆ ನೀವು ಚೆಂಡನ್ನು ಎಸಿತೀರಿ. ಚೆಂಡು ಎಸೆದಾಗ ಏನಾಗ್ತದೆ? ಆ ಗೋಡೆ ಕೂಡ ಆ ಚೆಂಡಿನ ಮೇಲೆ ಒಂದು ಬಲ ಪ್ರಯೋಗ ಮಾಡ್ತದೆ. ಚೆಂಡು ಗೋಡೆಗೆ ಬಡಿದು ಬಲ ಪ್ರಯೋಗ ಆಗಿರ್ತದೆ, ಗೋಡೆ ಕೂಡ ಒಂದು ಬಲ ಪ್ರಯೋಗ ಮಾಡುವ ಕಾರಣ ಅದು ಹಿಂದಕ್ಕೆ ಬರ್ತದೆ. ಓಕೆ, ಇಲ್ಲಿ ನೀವು ಯಾವುದು ನಿಯಮ ಅಂತ ಕೇಳಿದ್ರೆ ಮೂರನೇ ನಿಯಮ ಹೇಳ್ತೀರಲ್ಲ, ಹಾಗೆ ಇದು ಕೂಡ ಭೂಮಿ ಗುರುತ್ವಾಕರ್ಷಣ ಬಲದಿಂದ ನಿಮ್ಮನ್ನು ಕೆಳಗೆ ಎಳೀತದೆ, ನೀವು ಅದೇ ಪ್ರಮಾಣದ ಬಲವನ್ನು ಭೂಮಿಯ ಮೇಲೆ ಅಪ್ಲೈ ಮಾಡ್ತೀರಿ. ಹಾಗಾಗಿ ಇದು ಮೂರನೇ ನಿಯಮ ಕರೆಕ್ಟ್ ಅಲ್ವಾ? You know that when you throw a ball against a ball, the ball exerts a force on the wall. Likewise, a wall puts force on the ball, as a result of which the ball bounces off the wall, alva? Similarly, earth pulls you down with gravitational force. What you may not realize that you are also exerting an equal amount of force on the earth. So Newton's third law is correct in this condition, okay, in this question. Next, ಇಲ್ಲಿ ನ್ಯೂಟನ್ ಸಾರ್ವತ್ರಿಕ ಗುರುತ್ವಾಕರ್ಷಣ ನಿಯಮ ಅಥವಾ ಯೂನಿವರ್ಸಲ್ ಗ್ರಾವಿಟೇಷನ್ ನಿಯಮ ಇದೆಯಲ್ಲ, ಇದು ಕೂಡ ಹೇಗೆ ವಿವರಿಸ್ತದೆ, ಯಾಕೆ ಇದು ಕೂಡ ಸರಿ ಹೇಗೆ ಅಂದ್ರೆ, ಇದೇ ಈ ನಿಯಮ ಏನ್ ಹೇಳುದು, ಬ್ರಹ್ಮಾಂಡದಲ್ಲಿರುವಂತಹ ಪ್ರತಿಯೊಂದು ಕಣಗಳು, ನಾನು, ನೀವು, ನಾನು ನನ್ನ ಎದುರು ಇಂತಹ ಲ್ಯಾಪ್ಟಾಪ್ ಅಥವಾ ನಾನು ಮತ್ತು ನನ್ನ ಮೊಬೈಲು, ಪ್ರತಿಯೊಂದು ಕೂಡ, ನಾನು ಮತ್ತು ಸೂರ್ಯ ಎಲ್ಲವೂ ಕೂಡ ಅವುಗಳ ದ್ರವ್ಯರಾಶಿಗಳ ಉತ್ಪನ್ನಕ್ಕೆ ಅದು ನೇರ ಅನುಪಾತದಲ್ಲಿರ್ತದೆ ಮತ್ತು ನಡುವಿನ ಅಂತರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. ಅಂದ್ರೆ ನಿಯಮ ಏನ್ ಹೇಳುದು, ಬ್ರಹ್ಮಾಂಡದ ಎಲ್ಲಾ ಕಣಗಳು ಒಂದು ಅಟ್ರಾಕ್ಷನ್ ಅನ್ನು ಹೊಂದಿರ್ತವೆ. ಅದು ಹೇಗಿರ್ತದೆ ಅಂದ್ರೆ ಅವುಗಳ ದ್ರವ್ಯರಾಶಿಗಳ ಉತ್ಪನ್ನಕ್ಕೆ ನೇರ ಅನುಪಾತದಲ್ಲಿ ಮತ್ತು ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿ ಇರುವುದು. ಇದು ಇಂಪಾರ್ಟೆಂಟ್, ಸಾರ್ವತ್ರಿಕ ಗುರುತ್ವಾಕರ್ಷಣೆಯ ನಿಯಮ ನೆನಪಿಟ್ಕೊಳ್ಬೇಕು ಇದನ್ನು. Newton's law of universal gravitation explains how you stand on earth. ಹೇಗೆ ಅದು ವಿವರಣೆ ಕೊಡ್ತದೆ, ಅದಕ್ಕೆ ಅದು ಕೂಡ ಸರಿಯಾಗ್ತದೆ, ಯಾಕಂದ್ರೆ ಒಂದು ಅಟ್ರಾಕ್ಷನ್ ಅಲ್ಲಿ ಇದೆ, ಹಾಗಾಗಿ ಅದು ಕೂಡ ಸರಿಯಾದ ಉತ್ತರ. Newton's law of universal gravitation states that all particles in the universe attract each other with a force that is directly proportional to the product of their masses. ಅವುಗಳ ಮಾಸುಗಳ ದ್ರವ್ಯರಾಶಿ. ಓಕೆ, ಎರಡು D1 ಮತ್ತು D2 ಎರಡು ಮಾಸುಗಳು ಆದ್ರೆ D1 into D2 ಅಂತ, and inversely proportional to the square of the distance between them. ಇದಿಷ್ಟು ವಿಷಯಗಳು ಹಾಗಾಗಿ ಇದ್ದ ಕಾರಣ ಅದು ಸರಿಯಾದದ್ದು. ಓಕೆ, ಇನ್ನೊಂದು ಕ್ವಶನ್ ಕೊಟ್ಟದ್ದು ನಾನು ಬಹುಶಃ ಹಾಕಿದ್ದೇನೆಲ್ಲ ನೆನಪಿಲ್ಲ, ಹಾಕ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ದೇಹದ ಗಾಯವನ್ನು ಸರಿಪಡಿಸ್ಲಿಕ್ಕೆ, ಅಂದ್ರೆ ದೇಹಕ್ಕೆ ಗಾಯ ಆಗಿರ್ತದೆ, ಆಗ ಯಾವ ರೀತಿಯ ಕೋಶ ವಿಭಜನೆ ಕಾರ್ಯನಿರ್ವಹಿಸ್ತದೆ ಅಂದ್ರೆ ದೇಹದ ಗಾಯವನ್ನು ಮಾಯಿಸ್ಲಿಕ್ಕೆ ಅಥವಾ ಗುಣಪಡಿಸ್ಲಿಕ್ಕೆ ಅಂತ ಇಲ್ಲಿ. Which kind of cell division is used to repair an injury by the body ಅಥವಾ of the body. Okay, mitosis only, meiosis only, both mitosis and meiosis, neither mitosis nor meiosis ಅಂತ ಕ್ವಶನ್ ಇರುವುದು. ಈ ತರದ ಕ್ವಶನ್ ನಿಮಗೆ ಬರ್ಬೋದು. ನಾನು ಸೆಲ್ ಬಗ್ಗೆ ಒಂದು ಪಾಠ ಹಾಕಿದ್ದೇನೆ, ಕೋಶಗಳ ಬಗ್ಗೆ ತುಂಬಾ ವಿಷಯಗಳದರಲ್ಲಿ ಇದೆ. ಜೀವಕೋಶಗಳು ಅಂದ್ರೆ ಇಷ್ಟೇ ಕಣ್ರಿ ಅಂತ ಏನೋ ಒಂದು ಹಾಕಿದ್ದೇನೆ, ತುಂಬಾ ಚೆನ್ನಾಗಿದೆ ಆ ಪಾಠ, ಖಂಡಿತವಾಗಿ ನೀವು ಅದನ್ನು ನೋಡ್ಬೇಕು. ಅದರಲ್ಲಿ ಪ್ರತಿ ಒಂದು ಡೀಟೇಲ್ಸ್ ಹಾಕಿದ್ದೇನೆ ನಾನು ಕೋಶಗಳ ಬಗ್ಗೆ. ಅದನ್ನು ನೀವು ನೋಡಿಕೊಂಡ್ರೆ ನಿಮಗೆ ಕೋಶಗಳ ಬಗ್ಗೆ ಯಾವುದೇ ಡೌಟ್ಸ್ ಇರೋದಿಲ್ಲ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನು ನೋಡಿ. ಇಲ್ಲಿ ಮೈಟಾಸಿಸ್ ಕೋಶ ವಿಭಜನೆಯಲ್ಲಿ ಏನಾಗ್ತದೆ, ಇಲ್ಲಿ ಇದು ಕಾಯಕೋಶ ವಿಭಜನೆ ಅಂತ ಕೂಡ ಕರೀತಾರೆ. ಅಂದ್ರೆ ಎಲ್ಲಾ ಜೀವಕೋಶಗಳಲ್ಲಿ ಈ ಒಂದು ಕ್ರಿಯೆ ನಡೀತದೆ. ಓಕೆ, ಅಂದ್ರೆ ನಮ್ಮ ದೇಹದಲ್ಲಿ ಲೈಂಗಿಕ ಕೋಶಗಳು ಬೇರೆ, ಕಾಯಕೋಶಗಳು ಬೇರೆ ಅಂತ ನಾವು ಹೇಳ್ತೇವೆ. ಅದರಲ್ಲಿ ಲೈಂಗಿಕ ಕೋಶಗಳಲ್ಲಿ ನಡೆಯುವಂಥದ್ದು ಮಿಯಾಸಿಸ್ ಕೋಶ ವಿಭಜನೆ, ಮೈಟಾಸಿಸ್ ಕೋಶ ವಿಭಜನೆ ಎಲ್ಲಾ ಕಾಯಕೋಶಗಳಲ್ಲಿ ನಡೀತದೆ. ಅಂದ್ರೆ ನಮ್ಮ ಬೆರಳ ತುದಿಯಲ್ಲಿಂದ ಹಿಡಿದು ತಲೆ ಕೂದಲಿಂದ ತಲೆಯ ಇದು ಇದೆಯಲ್ಲ, ಮೆದುಳಿನ ಭಾಗದಿಂದ ಹಿಡಿದು ಪ್ರತಿಯೊಂದು ಭಾಗಗಳಲ್ಲಿ ಏನಿದೆ ಕೋಶ ವಿಭಜನೆ ಆಗ್ಬೇಕು. ಸಣ್ಣ ಮಗುವಿನಿಂದ ಒಂದು ದೊಡ್ಡ ಆಗ್ಬೇಕಿದ್ರೆ ಕೋಶ ವಿಭಜನೆ ಆಗ್ಬೇಕು. ಓಕೆ, ಇದು ಕಾಯಕೋಶ ವಿಭಜನೆಯಿಂದ ಆಗುವಂಥದ್ದು.
ಇದರಲ್ಲಿ ಮರಿಕೋಶಗಳ ಸಂಖ್ಯೆ ಒಂದೇ ಆಗಿರ್ತದೆ. ಅಂದ್ರೆ ತಾಯಿ ಕೋಶದಲ್ಲಿ ಎಷ್ಟಿದೆ ಅಷ್ಟೇ ಮರಿಕೋಶಗಳಲ್ಲಿಯೂ ಇರ್ತದೆ, ನೆನ್ಪಿಟ್ಕೊಳ್ಳಿ. ಇದನ್ನು ಸಮೀಕರಣ ವಿಭಜನೆ ಅಂತ ಕೂಡ ಕರೀತಾರೆ. ಅಂದ್ರೆ ಅದೇ ತರನೇ ಇರ್ತದೆ, ಸರಿ ಎರಡು ಪಾಲಾಗಿರ್ತದೆ ಅಲ್ಲಿ. ಓಕೆ, ಮೈಟಾಸಿಸ್ ಇದು ನಮ್ಮ ದೇಹದಲ್ಲಿ ಬೆಳವಣಿಗೆಗೆ, ಅಭಿವೃದ್ಧಿಗೆ, ಅಂದ್ರೆ ದೇಹ ಬೆಳವಣಿಗೆ ಆಗ್ಲಿಕ್ಕೆ, ದುರಸ್ತಿಗೆ, ಪ್ರತಿಯೊಂದಕ್ಕೂ ಇದು ಬೇಕು, ರಿಪೇರಿಗೆ ಎಲ್ಲದಕ್ಕೂ ಬೇಕು. Mitosis a type of cell division that occurs in somatic cells and produces two identical daughter cells from a single cell. The number of chromosomes remains the same in the daughter cell, which is why it is also called equational division. ಇದನ್ನು ಕೇಳ್ಬೋದು, ಯಾಕೆ ಮೈಟಾಸಿಸ್ ಅನ್ನು ಈಕ್ವೇಶನಲ್ ಡಿವಿಷನ್ ಅಂತ ಕರೀತಾರೆ ಅಂತ ನಿಮಗೆ 2 ಮಾರ್ಕಿಗೆ ಕ್ವಶನ್ ಅನ್ನು ಕೇಳ್ಬೋದು. What is the importance of mitosis ಅಂತ ಕೂಡ ಕೇಳ್ಬೋದು. ಆಗ ನೀವು ಇದನ್ನೆಲ್ಲ ಬರಿಬೇಕು. ಇಲ್ಲಿ ಇನ್ನೂ ಒಂದು ಪ್ರಯೋಜನ ಇದೆ. ಈ ಏಕಕೋಶ ಜೀವಿಗಳಿದೆಯಲ್ಲ, ಅಮೀಬಾ, ಯುಗ್ಲಿನಾ, ಪ್ಯಾರಾಮೀಸಿಯಂ, ಇವುಗಳೆಲ್ಲ ಸಂತಾನೋತ್ಪತ್ತಿ ಮಾಡುವುದು ಕೂಡ ಈ ಮೈಟಾಸಿಸ್ ಕೋಶ ವಿಭಜನೆಯಲ್ಲೇ ಆಗ್ತದೆ. ಓಕೆ, ಅವುಗಳೆಲ್ಲ ಅತ್ಯಂತ ಕೆಳಮಟ್ಟದ ಜೀವಿಗಳು. ಹಾಗಾಗಿ ಇದು mitosis is necessary for growth, development and repair in the body, and also single celled animals like amoeba, euglena etcetera breed through mitosis cell division. Okay, ಇಷ್ಟು ವಿಷಯಗಳನ್ನು ನಾನು ವಿವರಣೆ ಕೊಟ್ಟೆ. ಚೆನ್ನಾಗಿ ಸ್ಟಡಿ ಮಾಡಿ ಮುಂದೆ ಬರುವಂತಹ ಪರೀಕ್ಷೆಗಳಲ್ಲಿ ಚೆನ್ನಾಗಿ ಬರೀರಿ. Okay, thank you.